ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಮತ್ತೆ ಹೊಸ ಹುರುಪಿನೊಂದಿಗೆ, ಮತ್ತೆ ಹೊಸ ಆಸೆ ಆಕಾಂಕ್ಷೆಗಳೊಂದಿಗೆ ಹೊಸ ವರ್ಷದ ಮೊದಲನೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ವೀಕ್ಷಕರಿಗೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನೀವೇನು ಅಂದ್ಕೊಂಡಿರ್ತೀರೋ ಆ ಥರ ನಿಮ್ಮ ಜೀವನ ಇರಲಿ ಅಂತ ಕೇಳ್ಕೊತೀನಿ. ಸೊ ಸದಾ ನಗ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಕೂಡ ಇದು ನಮ್ಮ ಹೊಸ ವರ್ಷ ಅಲ್ಲದೆ ಹೋದರೂ ಹೊಸ ವರ್ಷ ಸೆಲೆಬ್ರೇಟ್ ಮಾಡಬೇಕು. ಮನೇಲಿ ಒಂದು ಪಾಸಿಟಿವ್ ವೈಬ್ಸ್ ಇರಬೇಕು. ಹಳೇದೆಲ್ಲ ಹಳೇದಕ್ಕೆ ಬಿಟ್ಟು ಹೊಸ ವರ್ಷನ ಚೆನ್ನಾಗಿ ಬರ್ಮಾಡ್ಕೋಬೇಕು ಅಂತ ಹೇಳಿ ಸೆಲೆಬ್ರೇಟ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸೊ ಶಾಪ್ಗೆ ನಾನು ಜಾಸ್ತಿ ಹೊತ್ತು ಹೋಗಲಿಲ್ಲ, ಸ್ವಲ್ಪ ಸಂಜೆ ಹೊತ್ತು ಹೋಗಿ ಅಡುಗೆ ಪ್ರಿಪೇರ್ ಮಾಡಬೇಕು ಅಂತ ಹೇಳಿ ತುಂಬ ಬೇಗನೆ ಬಂದ್ವಿ. ಮಟನ್, ಚಿಕನ್ ಇದೆಲ್ಲ ತಗೊಬಿಟ್ಟು ಬರೋಕ್ಕೆ ಹೋಗಿದ್ವಿ. ನಾನು ನಮ್ಮ ಮನೆಯವ್ರ ಜೊತೆ ಹೋಗಿದ್ದೆ. ಸೊ ಅಲ್ಲಿ ಶಾಪಲ್ಲಿ ಸ್ವಲ್ಪ ಕಾರ್ಡ್ಸ್ ಬರೆಯೋ ಕೆಲಸ ಇತ್ತು. ತುಂಬ ಜನ ಬೇರೆ ಬೇರೆ ಊರಿಂದ ಮತ್ತು ಬೆಂಗಳೂರಿಂದ ತುಂಬ ಜನ ಗೋಲ್ಡ್ ಸ್ಕೀಮ್ಗೆ ಹತ್ತತ್ರ ಆನ್ಲೈನಿಂದನೇ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಜನ ಜಾಯ್ನ್ ಆಗಿದ್ದೀರಾ. Thank you so much ಈ ಪ್ರೀತಿಗೆ, ಈ ನಂಬಿಕೆಗೆ. ನಿಮ್ಮ ನಂಬಿಕೆಗೆ ನಾನು ಯಾವಾಗ್ಲೂ ಧಕ್ಕೆ ತರೋ ಕೆಲಸ ಮಾಡಲ್ಲ. Thank you so much. ನಿಮ್ಮ ನಂಬಿಕೆನ ಖಂಡಿತ ಉಳಿಸ್ಕೊತೀನಿ. ಸೊ ಇಲ್ಲಿ ನಾನು ಕೇಕ್ ತೊಗೊಂಬಂದ್ವಿ, ಮತ್ತು ಮಟನ್ ಬಿರಿಯಾನಿ ಮಾಡೋಣ ಅಂತ ಹೇಳಿ. ಯೂಶ್ವಲಿ ಚಿಕನ್, ನಾಟಿ ಕೋಳಿ ಎಲ್ಲ ತಿಂದು ತಿಂದು ಬೇಜಾರಾಗ್ಬಿಟ್ಟಿತ್ತು. ಸೊ ಮಟನ್ ಬಿರಿಯಾನಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸಂಡೇ ಆಗಿದ್ರೂ ಬೆಳಗ್ಗೆಯಿಂದ ನಾವು ನಾನ್ ವೆಜ್ ಮಾಡಿರಲಿಲ್ಲ. ಲೈಕ್ ಮಧ್ಯಾಹ್ನ ಮಾತ್ರ ಫಿಶ್ ಕಬಾಬ್ ಮಾಡ್ಕೊಂಡಿದ್ವಿ. ಸೊ ಅದನ್ನು ನಾವು ಮತ್ತೆ ನೆನೆಯೋದಕ್ಕೆ ಅಂತ ಇಟ್ಟಿದ್ದೆ. ಅಂದರೆ ಕ್ವಿಕ್ಕಾಗಿ ಮಾಡಿದ್ದೆ ಮಧ್ಯಾಹ್ನ, ನೆನೆಯೋದಕ್ಕೆ ಅಂತ ಹಾಗೆ ಇಟ್ಟಿದ್ದೆ. ಸೊ ಅದನ್ನು ಕೂಡ ಮಾಡ್ಕೋಬೇಕು. ಮತ್ತು ನಾನು ಮತ್ತೆ ಫಿಶ್ ತಿನ್ನಲ್ಲ, ಅವ್ರಿಗೆ ಚಿಕನ್ ಕಬಾಬ್ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸುಬ್ಬನ ಎತ್ಕೊಂಡು ನಮ್ಮ ಅತ್ತೆ ರೌಂಡ್ ಹೋಗಿದ್ರು. ನಾನೆಲ್ಲ ಪ್ರಿಪೇರ್ ಮಾಡಿಡ್ತಾಯಿದ್ದೆ. ಅಂದರೆ ಕಟ್ ಮಾಡೋದು, ಹೆಚ್ಚೋದು, ರುಬ್ಬೋದು, ಇದೆಲ್ಲ ಕೆಲಸ ಮಾಡಿಟ್ರೆ ನಮ್ಮ ಅತ್ತೆ ಬಿರಿಯಾನಿ ಮಾಡ್ಕೋತಾರೆ. ಮತ್ತು ಅಲ್ಲಿ ಬಾಣಲಿನಲ್ಲಿ ನೋಡ್ತಾಯಿದ್ರೆ ಚಿಕನ್ ಕಬಾಬ್ ಕಲಸಿಟ್ಟಿದ್ದೀನಿ. ಫಿಶ್ ಕಬಾಬ್ಗೆ ಮಧ್ಯಾಹ್ನನೇ ಕಲಸಿದ್ದೆ, ಸೊ ಅದು ಆಲ್ರೆಡಿ ಇತ್ತು. ಸೊ ಇಲ್ಲಿ ಮಟನ್ ಬಿರಿಯಾನಿ ಆಗಿರೋದ್ರಿಂದ ಮಟನ್ನ ಒಂದು ಐದಾರು ವಿಸಿಲ್ ಬರೋವರೆಗೂ ಪ್ರೆಷರ್ ಕುಕ್ ಮೊದಲೇ ಮಾಡ್ಕೊಬಿಟ್ಟಿದ್ದೆ. ಸೊ ಇದನ್ನೆಲ್ಲ ಮಾಡಿ ರೆಡಿ ಮಾಡಿ ಕಾಯಿ ಹಾಲೆಲ್ಲ ಮಾಡಿಟ್ಟರೆ ನಮ್ಮ ಅತ್ತೆ ಬಂದು ಬಿರಿಯಾನಿ ಮಾಡ್ತಾರೆ. ಸೊ ಅಷ್ಟರಲ್ಲಿ ಸುಬ್ಬುಗೆ ತಿನ್ನಿಸಿ ಅವನ್ನ ಮಲಗಿಸಿ ಬರಬೇಕು ಅಂತ ಹೇಳಿ ನಾನೆಲ್ಲ ಪ್ರಿಪೇರ್ ಮಾಡಿಕೊಟ್ಬಿಟ್ಟು ಮೇಲ್ಗಡೆ ಹೋಗ್ತಾಯಿದ್ದೀನಿ.
ಹೌದಾ?
ಅಮ್ಮ, ಏನು ಮಾಡ್ತಾಯಿದ್ದೀರಮ್ಮ?
ಬಿರಿಯಾನಿ ಮಾಡ್ತಾ ಇದ್ದೀನಿ.
ಏನು ಬಿರಿಯಾನಿ?
ಮಟನ್ ಬಿರಿಯಾನಿ.
ನೀವು ಯಾಕೆ ನಾಳೆ ತಿನ್ನೋಕ್ಕಾಗಲ್ಲ ಅಂತ ನಮ್ಮ ಅತ್ತೆ ಇವತ್ತೇ ಮಾಡ್ಬಿಡೋಣ ಅಂತ ಡಿಸೈಡ್ ಮಾಡಿದ್ರು.
ಹ್ಞೂ, ನಾಳೆ
ಅದಕ್ಕೆ ಇವತ್ತೇ ಮಾಡ್ತಾಯಿದ್ದೀವಿ. ನಾಳೆ ಮಂಡೇ ಅಲ್ವಾ, ಅದಕ್ಕೆ
ಹ್ಞೂ, ಸೋಮವಾರ ತಿನ್ನಲ್ವಲ್ಲ,
ಇವತ್ತೇ ತಿಂದ್ಬಿಟ್ಟು ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದಂತ.
ಕೇಕ್ ಕಟ್ ಮಾಡೋದು. ಓಕೆ.
ಅಮ್ಮ, ಎರಡು ಸಾವಿರದ ಇಪ್ಪತ್ತ್ಮೂರು ನಿಮ್ಗೆ ಹೆಂಗಿತ್ತು?
ಹ್ಮ್ ಸುಮಾರಾಗಿತ್ತು.
ಜಾಸ್ತಿ ಚೆನ್ನಾಗಿರ್ಲಿಲ್ವಾ? ಜಾಸ್ತಿ ಒಳ್ಳೇದಾಯ್ತಾ ಕೆಟ್ಟದ್ದಾಯ್ತಾ?
ಒಳ್ಳೇದಾಯ್ತು.
ಎಲ್ಲ ಒಳ್ಳೇದಾಯ್ತಾ?
ಹ್ಮ್ ಒಳ್ಳೇದಾಯ್ತು, ಇನ್ನೂ ಒಳ್ಳೇದಾಗ್ಬೇಕಾಗಿತ್ತು ನಮ್ಮ ಲೆಕ್ಕ.
ಆವ್ರೇಜ್ ಹ್ಞೂ ಮತ್ತೆ ಲೆಕ್ಕ. ಹಾಂ, ಎಲ್ಲರಿಗೂ ಶುಭಾಶಯ ಹೇಳಿ.
ಹಾಯ್ ಫ್ರೆಂಡ್ಸ್ಗಳೇ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ನೀವೇನೇನು ಅನ್ಕೊಂಡಿದ್ದೀರಾ?
ಅದಕ್ಕಂತೂ ಎಲ್ಲ ಶುಭವಾಗಲಿ, ನೀವು ಅಂದ್ಕೊಂಡಿದ್ದನ್ನು ನೆರವೇರ್ಲಿ, ನಾವು ಅಂದ್ಕೊಂಡಿದ್ದು ನೆರವೇರ್ಲಿ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಅಂತ ನೀವು ಅನ್ಕೊಳ್ಳಿ ಅಂತ ನಮ್ಮ ಅತ್ತೆ ಹೇಳ್ತಾರೆ.
ನೀವು ಅಂದ್ಕೊಳ್ಳಿ.
ಇದು ನಮ್ಮ ಅತ್ತೆಗೆ ಏನೇ ಏನೇನು ಕೊಡ್ಸಿದ್ ಮಾಮ ಹೊಸ ಹೊಸ ವರ್ಷಕ್ಕೆ?
ಹೊಸ ವರ್ಷಕ್ಕೆ ನೈಟಿ
ಹ್ಞೂ ನೈಟಿ ನೈಟಿ ಅಂತ ಒಂದು
ನೈಟಿ ತಂದ್ಕೊಟ್ಟವಳೆ, ಇನ್ನೂ ಹೊಲಿಗೆ ಹಾಕ್ಸಿಲ್ಲ.
ಒಂದು ಹದಿನೈದು ದಿನದಿಂದ ನಮ್ಮ ಅತ್ತೆ ಹೇಳ್ತಾ ಇದ್ರು.
ನಾನು ಹೊಸ ವರ್ಷಕ್ಕೆ ಸೀರೆ ಉಟ್ಕೊಳ್ಳೋದು ಕಷ್ಟ, ಅದಕ್ಕೆ ನೈಟಿನೇ ಸೀರೆನೂ ಹೊಲ್ಸ್ಕೊಟ್ಟವ್ರೆ.
ಸೀರೆನೂ ಹೊಲ್ಸಿದ್ದೀವಿ. ಹ್ಞೂ
ಅದಕ್ಕೆ ಈಗ ನೈಟಿನ ತಂದ್ಕೊಟ್ಟವ್ರೆ, ಹೊಲಿಗೆ ಹಾಕಿಸ್ಬೇಕು.
ನಮ್ಮ ಅತ್ತೆ ನೋಡಿ ಬೆಳ್ಳಗೆ ಮಾಡಾಕ್ಬಿಟ್ಟಿದ್ದೀನಿ.
ಹ್ಞೂ ಮುಖ ಎಲ್ಲ ಕಪ್ಪಾಗ್ಬಿಟ್ಟಿತ್ತು, ಬೆಳ್ಳಗಾಗಿದ್ದೀನಿ ಈಗ.
ಹ್ಞೂ ನಾನು ಹ್ಞೂ
ಕ್ರೀಮ್ ತಂದು ಕೊಟ್ಟವ್ರೆ, ಈಗ ಮುಖ ಎಲ್ಲ ಕರಳೆ ಎಲ್ಲ ಹೋಗೈತೆ, ಇನ್ನೂ ಹೋಗ್ಬೇಕು.
ಹ್ಞೂ ಇನ್ನು ಹೋಗ್ಬೇಕು.
ಹ್ಞೂ ಅದಕ್ಕೆ ಒಂದು ನಾಲ್ಕು ತಂದು ಇಟ್ಬಿಡು, ಒಂದು ಆ ಚಿಕ್ಕ ಡಬ್ಬಿ.
ಓ ಬೈತಾವ್ರೆ ಇವಾಗಲೇ, ಕ್ರೀಮ್ ಕರೆಕ್ಟಾಗಿ ಕಳಿಸಿ ಅಂತ.
ಆ
ಕ್ರೀಮ್ ಇನ್ನೂ ಎಲ್ಲರಿಗೂ ಕಳಿಸಿಲ್ಲ. ನನ್ನ ಕೂದಲು ಮತ್ತೆ ಗುಂಗುರು ಹೋಗ್ಬಿಟ್ಟಿದೆ.
ಕಳ್ಸ್ತಾರೆ ಇರ್ಲಿ ಬಿಡ್ರಿ. ಅಲ್ಲ
ಪಾಪ ಅವ್ರು ಕಾಸು ಕೊಟ್ಟಿಲ್ವೇ?
ಅಲ್ಲ ಹೇಳೋದು, ನಾವು ಮುದ್ಕರ್ಗೆ ಮುಖ ಎಲ್ಲ ಒಂಥರ ಆಗ್ಬಿಡುತ್ತೆ, ಅದಕ್ಕೆ ನಾಲ್ಕು ಸೋಟ್ಗೆ
ನಮ್ಮ ಮಾವನ್ ಕೇಳ್ತೀನಿ ಎರಡು ಸಾವಿರದ ಇಪ್ಪತ್ತ್ಮೂರು ಹೆಂಗಿತ್ತು ಅಂತ.
ಹೇಳು
ಭಯ ನನಗೆ ನಮ್ಮ ಮಾವನ ಹತ್ರ ಮೊಬೈಲ್ ಇಡೋಕ್ಕೆ. ದೃಶ್ಯ ಹೋಗಿ ಹೇಳ್ತಾವನೆ ತಾತವ ತಾತವ.
ಬರ್ತದೆ ಅಂತ.
ಸೊ ಇವತ್ತೇನೇನು ಸ್ಪೆಷಲ್ ಅಂದರೆ ಮಟನ್ ಬಿರಿಯಾನಿ, ಮೊಸರು ಬಜ್ಜಿ, ಫಿಶ್ ಕಬಾಬ್ ಮಧ್ಯಾಹ್ನನೇ ಮಾಡಿದೆ ನಮ್ಮ ಯಜಮಾನ್ರು ಬೇಕು ಅಂತ. ಅದಾದಮೇಲೆ ಚಿಕನ್ ಕಬಾಬ್.
ಹ್ಞೂ
ಹ್ಞೂ ಅಷ್ಟೇ.
ಏನು?
ಮಾವ ಅದು ಮ್ಯೂಟ್ ಮಾಡಿ, ಮಾವ ಅದು ಮ್ಯೂಟ್ ಮಾಡಿ.
ಅಲ್ಲ ಅಲ್ಲ ಅಲ್ಲ,
ಎರಡು ಸಾವಿರದ ಇಪ್ಪತ್ತ್ಮೂರು ಹೆಂಗಿತ್ತು ಮಾವ?
ಸೀಗಿತ್ತು.
ಕರೆಕ್ಟಾಗಿ ಹೇಳಿ ಹೇಳಿ ಮಾವ, ಕರೆಕ್ಟಾಗಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ನಮ್ಗೆ ಚೆನ್ನಾಗೇ ಇತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೂ ಚೆನ್ನಾಗೇ ಇರ್ತದ ಬಿಡಮ್ಮ.
ಹ್ಞೂ ಸರಿ, ಎಲ್ಲರಿಗೂ ವಿಶ್ ಮಾಡಬೇಡಿ ಮಾವ.
ಆಯ್ತು,
ಅಲ್ಲ, happy new year.
Happy new year.
ಹ್ಞೂ ಹಾಂ ಹ್ಞೂ ಸರಿ.
Happy New Year!
ಹೊಸ ವರ್ಷ ಅಂತನೋ ಏನೋ ನಮ್ಮ ಸುಬ್ಬುಗ್ ನಿದ್ದೆನೇ ಬಂದಿರಲಿಲ್ಲ. ಸೊ ಫೈನಲಿ ನಾನು ಬಂದು ಊಟ ಮಾಡೋಣ ಅಂತ ಬಂದೆ. ನಮ್ಮ ಮನೆಯವರು ನಾನು ಇಬ್ಬರು ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಯಶುದು ನಮ್ಮ ಮಾವಂದು ಎಲ್ಲ ಬಿಸಿ ಬಿಸಿನೇ ಆಗೋಗ್ಬಿಟ್ಟಿತ್ತು. ಸೊ ನಾನು ಊಟ ಎಲ್ಲ ಮಾಡಿದಾದಮೇಲೆ ಸುಬ್ಬುನ ಇನ್ನೊಂದು ರೌಂಡ್ ಮಲಗಿಸಿ ಅದಾದಮೇಲೆ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡಿಕೊಂಡೆ. ಯಾಕಂದರೆ ನಂಗೆ ಟೈಮ್ ಇರಲಿಲ್ಲ ಬೆಳಗ್ಗೆಯಿಂದ. ಸೊ ರಾತ್ರಿ ಟೈಮ್ ಇತ್ತು ಅಂತ ಹೇಳಿ ಎಲ್ಲನೂ ನೆಕ್ಸ್ಟ್ ಡೇಗೆ ಪ್ರಿಪೇರ್ ಮಾಡಿಕೊಂಡೆ.
ಹನ್ನೆರಡು ಗಂಟೆವರೆಗೂ ಎದ್ದಿರಬೇಕು, ಅಟ್ಲೀಸ್ಟ್ ವೀಡಿಯೋ ಎಡಿಟಿಂಗ್ ಆದರೂ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಾನು ಮನೆ ಕೆಲಸ ಮುಗಿಸೋಷ್ಟರಲ್ಲಿ ಸುಬ್ಬು ಎದ್ದ. ಅದಕ್ಕೆ ನಾನು ಮತ್ತೆ ಅವನ ಜೊತೆ ಅವ್ನು ಮಲಗ್ಸೋಕೆ ಹೋಗಿ ನಾನು ನಿದ್ದೆ ಮಾಡಿಬಿಟ್ಟಿದ್ದೆ. ಅಲಾರಾಮು ಇಟ್ಕೊಂಡಿರಲಿಲ್ಲ. ಯೂಶ್ವಲಿ ಪ್ರತಿ ವರ್ಷ ಅಲಾರಾಮ್ ಇಟ್ಕೋತಿದ್ವಿ, ಈ ವರ್ಷ ಅದನ್ನು ಇಟ್ಕೊಂಡಿರಲಿಲ್ಲ. ಬಟ್ ಏನು ಏನು ಕೋಇನ್ಸಿಡೆನ್ಸೋ ಗೊತ್ತಿಲ್ಲ, ಶಾರ್ಪ್ ಟ್ವೆಲ್ ಓ ಕ್ಲಾಕ್ಗೆ ಎಚ್ಚರ ಆಗೋಯ್ತು ನನಗೆ. ಅದು ಹೆಂಗೆ ಅಂತ ಗೊತ್ತಿಲ್ಲ. ನಾನು ಯೂಶ್ವಲಿ ಅಷ್ಟೊತ್ತಿಗೆ ಯಾವತ್ತೂ ಎದ್ದೇಳಲ್ಲ, ಬಟ್ ಎಚ್ಚರ ಆಯಿತು. ಸೊ ಹೆಂಗೋ ಹೊಸ ವರ್ಷ ಅಲ್ವಾ, ಮತ್ತು ಪಟಾಕಿ ಎಲ್ಲ ಸೌಂಡ್ ಕೇಳಿಸ್ತಾ ಇತ್ತು, ಹೊಸ ವರ್ಷ ಅಲ್ವಾ ಅಂತ ಎದ್ದು ಆಮೇಲೆ ನಮ್ಮ ಮನೆಯವ್ರನ್ನ ಎದ್ದೇಳಿಸಿ, ನಮ್ಮ ಮನೆಯವ್ರು ಒಂದಷ್ಟು ಯಾಕೆ ನಿದ್ದೆ ಕೊಡಲ್ಲ ಅಂತ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಸುಬ್ಬುನ ಮಾತ್ರ ಸುಬ್ಬು ಅಂದೆ ಎದ್ಬಿಟ್ಟ ಅವನು. ಗುಡ್ ಬಾಯ್ ಅವನು, ಅವನು ಒಬ್ಬನೇ ನನ್ನ ಮಾತು ಕೇಳಿದ್ದು. ಸೊ ಸುಬ್ಬುನ ಕರ್ಕೊಂಡು ಕೆಳಗಡೆ ಬಂದರೆ ಡೋ ಡೋರ್ ಲಾಕ್ ಮಾಡಿಕೊಂಡು ಮೂರು ಜನ ನಿದ್ದೆ ಮಾಡ್ತಾಯಿದ್ರು. ಸೊ ಇವ್ರನ್ನ ಎದ್ದೇಳ್ಸೋಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ತಗೊಂಡೆ. ಆಮೇಲೆ ಯಶು ಎದ್ದೇಳಕ್ಕೆ ರೆಡಿ ಇರಲಿಲ್ಲ, ಅವನು ಹೆಂಗೋ ಮಾಡಿ ಎದ್ದೇಳಿಸಿ ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಸೊ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಇದು ನಮ್ಮ ಆಚರಣೆ ಅಲ್ಲ, ಒಪ್ಕೋತೀನಿ, ಬಟ್ ಹೊಸ ವರ್ಷನ ಸ್ವಲ್ಪ ಸ್ವೀಟಾಗಿ ಬರ ಮಾಡ್ಕೊಳ್ಳೋಣ, ಹಳೆಯ ವರ್ಷದ ನೆನಪುಗಳೆಲ್ಲ ಬಿಟ್ಟು ಹೊಸತನದಿಂದ ಹೊಸ ವರ್ಷ ಶುರು ಮಾಡೋಣ ಅಂತ ಹೇಳಿ ನಾವು ಈ ಥರ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಅಲ್ಲಿ ದಿವಾನ್ ಕಾಟ್ ಮೇಲೆ ನಮ್ಮ ಅತ್ತೆಯವರ ಅಮ್ಮ ಮಲಗಿದ್ರು. ಅವ್ರಿಗೆ ಸ್ವಲ್ಪ ಜ್ವರ ಇತ್ತು, ಹುಷಾರಿರಲಿಲ್ಲ, ಅದಕ್ಕೆ ನಮ್ಮ ಅತ್ತೆ ಎದ್ದೇಳ್ಸೋದು ಬೇಡ ಅಂದರು. ಸೊ ಅದಕ್ಕಾಗಿ ಮನೇಲಿ ನಾವೆಲ್ಲ ಇದ್ವಲ್ಲ, ಇಷ್ಟು ಜನ ಸೇರಿ ಹೊಸ ವರ್ಷನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನೀವು ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ. ಸೊ ಇವತ್ತೇನಾದರೂ ಸೋಮವಾರ ಆಗಿರಲಿಲ್ಲ ಅಂದಿದ್ರೆ ಇವತ್ತು ನಮ್ಮನೆ ನಾನ್ ವೆಜ್ ಪ್ರಿಪ್ರೇಷನ್ ಇರೋದು, ಆ್ಯಸ್ ಯೂಶ್ವಲ್ ಎವ್ರಿ ಇಯರ್ ಹೆಂಗೆ ಮಾಡ್ತಾಯಿದ್ವು ಹಾಗೆ. ಬಟ್ ಇವತ್ತು ಸೋಮವಾರ ಆಗಿರೋದ್ರಿಂದ ನೆನ್ನೆನೇ ಮುಗಿಸ್ಬಿಟ್ಟಿದ್ವಿ ಅಷ್ಟೇ. ಸೊ ಫೈನಲಿ ಹನ್ನೆರಡು ಗಂಟೆ ಹನ್ನೆರಡು ಇಪ್ಪತ್ತಕ್ಕೆ ಕೇಕ್ ಕಟ್ ಮಾಡಿದ್ವಿ. ಸೊ ಇಪ್ಪತ್ತಕ್ಕೆ ಕೇಕ್ ಕಟ್ ಮಾಡಿ ಆಮೇಲೆ ನಮ್ಮ ಸೆಲೆಬ್ರೇಷನ್ನ ಮುಗಿಸಿದ್ವಿ. ಸೊ ಲಾಸ್ಟ್ ಇಯರ್ ನಾನು ಇಲ್ಲಿ ಇರಲಿಲ್ಲ, ನಮ್ಮಮ್ಮ ಮನೇಲಿದ್ದೆ. ನಮ್ಮ ಅತ್ತೆ ಮಾವ ಕೇಕ್ ಕಟ್ ಮಾಡಿರಲಿಲ್ಲ. ಸೊ ಅವ್ರಿಗೆ ವಯಸ್ಸಾಯಿತು ಅಂತನೋ ಅಥವಾ ಅವ್ರನ್ನ ಸೆಲೆಬ್ರೇಟ್ ಮಾಡಲೇಬಾರ್ದು ವಯಸ್ಸಾದ ಮೇಲೆ ಏನು ಅಂತನೋ ಅವ್ರು ಹೇಳ್ತಾರೆ. ಬಟ್ ಖುಷಿಯಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ಸೊ ಅವರು ನಾವು ಚಿಕ್ಕವರಿದ್ದಾಗ ಮಕ್ಕಳು ಮಾಡಲಿ, ಮಕ್ಕಳು ಚೆನ್ನಾಗಿರಲಿ ಅಂತ ಎಲ್ಲ ಮಾಡಿರ್ತಾರೆ. ನಾನು ಮದುವೆಗೆ ಬಂದಾಗಿನ್ನೂ ನಮ್ಮ ಮಾವ ಕೇಕೆಲ್ಲ ತಂದುಕೊಡೋರು. ಸೊ ಆ ಥರ. ಸೊ ಅವ್ರು ಹೆಂಗೆ ನಾವು ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮ ಆಗಲಿ ಅಥವಾ ನಮ್ಮ ಮನೆಯವ್ರ ಅಪ್ಪ ಅಮ್ಮ ಆಗಲಿ ಮಾಡಿರ್ತಾರೋ ಅದೇ ಥರ ನಾವು ಅವ್ರನ್ನ ಖುಷಿಯಾಗಿ ಇಟ್ಕೊಳ್ಳೋದು ನಾವಲ್ಲದೆ ಇನ್ಯಾರು ಖುಷಿಯಾಗಿ ಇಟ್ಕೊಳ್ಳೋಕೆ ಸಾಧ್ಯ ಅಲ್ವಾ? ಸೊ ಅದಕ್ಕಾಗಿ ನಾವು ಎಲ್ಲ ಫ್ಯಾಮಿಲಿ ಸೇರಿ ಕೇಕ್ ಕಟ್ ಮಾಡಿದ್ವಿ. ಫೈನಲಿ ಕೇಕೆಲ್ಲ ಕಟ್ ಮಾಡಿ ಮತ್ತೆ ಹೋಗಿ ನಿದ್ದೆ ಮಾಡಿದ್ವಿ. ನನಗೆ ಮಧ್ಯರಾತ್ರಿ ಎದ್ದಿದ್ರಿಂದ ಏನೋ ಒಂದು ಸ್ವಲ್ಪ ತಲೆ ಭಾರ ಥರ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡೋಣ ಅಂತ ಹೋದರೆ ನಮ್ಮ ಸುಬ್ಬು ಎದ್ದೇಳ್ಸಿದ ಕಾರಣ ಎದ್ದೇಳ್ಸಿದ ತಪ್ಪಿಗೆ ಒನ್ ಟೂ ಅವರ್ಸ್ ಮನ್ಸ್ ಮಲ್ಕೊಳ್ಳಿಲ್ಲ. ಅದಾದಮೇಲೆ ನಿದ್ದೆ ಮಾಡಿ ಬೆಳಗ್ಗೆ ಎದ್ದಿದ್ದೀನಿ. ಸೊ ಬೆಳಗ್ಗೆ ಕೂಡ ಈ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಯಶು ಏನು ಮಾಡ್ದ ಅಂದರೆ ನಮ್ಮಮ್ಮ ಮನೆಗೆ ಹೋಗಿದ್ದ. ನಮ್ಮಮ್ಮ ಮನೆಯಿಂದ ಪಟಾಕಿ ಎಲ್ಲ ತಗೊಬಿಟ್ಟು ಬಂದಿದ್ದ. ಪಟಾಕಿ ಹೊಡಿತೀನಿ ಹನ್ನೆರಡು ಗಂಟೆಗೆ ಅಂತ. ಹೋಗೋ ಪಟಾಕಿ ಹೊಡಿಯೋ ಅಂದರೆ, ಅಯ್ಯೋ ಎಲ್ಲ ಮಲಗಿರ್ತಾರೆ ಸುಮ್ಮನಿರಮ್ಮ ಡಿಸ್ಟರ್ಬ್ ಆಗುತ್ತೆ, ಎಲ್ಲ ಎದ್ದಿದ್ರು ನಮ್ಮ ರೋಡಲ್ಲಿ. ಅವ್ನು ಹಂಗೆ ಹೇಳ್ತಾನೆ, ಯಾಕಂದರೆ ಅವ್ನಿಗೆ ಚಳಿ ಆಚೆ ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಅಷ್ಟೇ. ಸೊ ಹಳೆ ವ್ಲಾಗ್ಸ್ ಎಲ್ಲ ಸಾಕಷ್ಟು ಇದೆ, ಬಟ್ ಹೊಸ ವರ್ಷದ ದಿನ ಹೊಸ ವರ್ಷದ ವ್ಲಾಗೇ ಹಾಕಬೇಕು ಅಂತ ನಾನು ಇವತ್ತು ಈ ವ್ಲಾಗ್ನ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಂಗೆ ಗೊತ್ತು ಕಮೆಂಟ್ ಸೆಕ್ಷನಲ್ಲಿ ತುಂಬ ಜನ ಕಮೆಂಟ್ ಮಾಡ್ತೀರಾ ಅಂತ, ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ ವ್ಲಾಗಲ್ಲೇ. ಸೊ thank you again ನಮ್ಮ ಫುಲ್ ಫ್ಯಾಮಿಲಿ ಕಡೆಯಿಂದ, ನಮ್ಮ ಅತ್ತೆ ಮಾವ, ನಾನು, ನನ್ನ ಮಕ್ಕಳು, ನಮ್ಮ ಯಜಮಾನ್ರ ಕಡೆಯಿಂದ happy new year.
So friends, ಎಲ್ಲರಿಗೂ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಟೈಮ್ ಎಂಟು ಗಂಟೆ ಆಗಿದೆ, ಇನ್ನು ನಾನು ಇವಾಗ ಎದ್ದು ಹೋಗ್ತಾ ಇದ್ದೀನಿ. ಯಾಕಂದರೆ ರಾತ್ರಿ ಲೇಟಾಗಿ ಮಲ್ಕೊಂಡಿದ್ರಿಂದ ಎದ್ದೊಳಕ್ಕೆ ಮೂಡ್ ಬರಲಿಲ್ಲ. ಸ್ವಲ್ಪ ಕಣ್ಣು ಚುಚ್ತಾ ಇತ್ತು, ಅದಕ್ಕೆ ನಿದ್ದೆ ಮಾಡಿಬಿಟ್ಟಿದ್ದೀನಿ. ವರ್ಷದ ಮೊದಲನೇ ದಿನನೇ ಲೇಟಾಗಿ ಎದ್ದಿದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ. ಏನಂದರೆ ಯಶುಗೂ ಸ್ಕೂಲ್ ರಜೆ ಇತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಹೊತ್ತು ಮನ್ಕೋಗ್ತಿದ್ದೆ ಅಲ್ವಾ ರೀ?
ಹ್ಞೂ ಹೌದು.
ಹ್ಯಾಪಿ ನ್ಯೂ ಇಯರ್ ರೀ.
Thank you, same to you.
ಹಾಂ, ಎಲ್ಲರಿಗೂ ಹೇಳು.
ಎಲ್ಲರಿಗೂ ಹೇಳ್ಬೇಕಾ? ಏನಂತ ಹೇಳೋದು?
ವಾ,
ಹ್ಞೂ ಏನು?
ಎಲ್ಲರಿಗೂ
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಇನ್ನೇನು ಹೇಳಿದೆ?
ಇದು ನಿಂಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಹೇಗಿತ್ತು?
ಹ್ಞೂ Wish you happy new year. ಕಷ್ಟ ಸುಖ ಎಲ್ಲ ಇತ್ತು.
ಹ್ಞೂ
ಹ್ಞೂ ಅಷ್ಟೇ.
ಅಷ್ಟೇ, ಒಂದೇ ಮಾತು ಮುಗ್ದೋಯ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಹೆಂಗಿರಬೇಕು?
ಹೇಳು ಬೀಳು. ಅದು ಕಾಲ ತೀರ್ಮಾನ ಮಾಡ್ತದೆ, ಸಿಚುವೇಶನ್ ಡಿಮ್ಯಾಂಡ್ ಮಾಡ್ದಂಗೆ.
ಯಾವ ಫಿಲಮ್ ಡೈಲಾಗು?
ನಂದೇ ಇದು ಓನ್ ಡೈಲಾಗ್.
ಓಕೆ, ಏನು ಮಾಡಬೇಕು?
ಏನು ನಾಷ್ಟಕ್ಕೆ ಮಾಡು. ನೆನ್ನೆನೆ ಎಲ್ಲ ಬಿರಿಯಾನಿ ಗಿರಿಯಾನಿ ಎಲ್ಲ ತಿಂದ್ಬಿಟ್ಟು
ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ ನಿನ್ನೆಯಿಂದ.
ಇವತ್ತು ಸೋಮವಾರ ಏನು ಮಾಡುವಲ್ಲ.
ಮಾಡಂಗಿಲ್ಲ, ಏನಾದರೂ ಸ್ವೀಟ್ ಮಾಡೋದು ಅಷ್ಟೆ. ಇವತ್ತು ಪಾಸ್ತಾ ಖೀರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ನಾನು, ಅದನ್ನೇ ಎಷ್ಟು ಚಾನಲ್ ಶೇರ್ ಮಾಡ್ತೀನಿ.
ಎಷ್ಟು
ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಆ್ಯಕ್ಟಿವ್ ಆಗಿರಬೇಕು, ವರ್ಷ ಪೂರ್ತಿ ಆ್ಯಕ್ಟಿವ್ ಆಗಿರ್ತೀನಿ ಅಂತ ಅಂದ್ಕೊಂಡಿದ್ದೀನಿ.
ಬಾಯ್.
ನೋಡೋಣ ಹೆಂಗಾಗುತ್ತೆ ಅಂತ. ಓಕೆನಾ? ಬನ್ನಿ.
ಹನ್ನೆರಡು ಗಂಟೆಗೆ.
ಎದ್ದೇಳಿಸ್ಬಿಟ್ಟು ಕೇಕ್ ಕುಯ್ದು.
ಅಯ್ಯೋ, ಇವರು ಕೇಕ್ ತಗೊಬಂದ್ರು ತಗೊಬಂದ್ರು ತಗೊಳ್ಳೋಣ ಕಟ್ ಮಾಡೋಣ ಅಂತ. ನಾನು ಅಲಾರಾಮ್ ಇಟ್ಕೊಂಡಿಲ್ಲ, ಮಲ್ಕೊಬಿಟ್ಟಿದ್ದೀನಿ ಸುಬ್ಬು ಜೊತೆ. ಅದು ಹೆಂಗೋ ಗೊತ್ತಿಲ್ಲ, ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ನನಗೆ ಎಚ್ಚರಾಗಿ ಟೈಮ್ ನೋಡಿದ್ರೆ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು. ಇವ್ರನ್ನ ಎದ್ದೇಳ್ಸಿದ್ರೆ ಇವರು ಬೈತಾನೆ, ಕೆಳಗಡೆ ಹೋಗಿ ನಮ್ಮ ಅತ್ತೆ ಮಾವನ ಎದ್ದೇಳ್ಸಿದ್ರೆ ಒಬ್ಬರು ಎದ್ದೇಳ್ತಾ ಇಲ್ಲ. ಎಲ್ಲ ಸುಮ್ಮನೆ ಮಾತಿಗೆ ಮಾತ್ರ ಎದ್ದೇಳ್ತೀವಿ ಅಂತ ಹೇಳಿದ್ರು. ಹತ್ತು ನಿಮಿಷ ವೆಯ್ಟ್ ಮಾಡಿದ್ದೀನಿ, ನಮ್ಮ ಅತ್ತೆ ಮಾವ ಇದ್ದಾರೆ. ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ, ಬಾಗ್ಲು ತೆಗೆದ್ರೆ ಯಾರೂ ಬಾಗ್ಲು ತೆಗಿತಾ ಇಲ್ಲ. ನಾನು ಸುಬ್ಬ ಒಬ್ಬನೇ ನನ್ನ ಮಾತು ಕೇಳಿದ್ದು, ಇನ್ಯಾರೂ ಕೇಳಿಲ್ಲ. ಆಮೇಲೆ ಕಿಟಕಿಲಿ ಹೋಗ್ಬಿಟ್ಟು ಚೆನ್ನಾಗಿ ಬಾಗಿಲು ತಟ್ಟೆ, ಆಮೇಲೆ ಎದ್ರು. ಎಸ್, ಅಷ್ಟೇ. ಎರಡು ಸಾವಿರದ ಇಪ್ಪತ್ತ್ಮೂರು ನಂಗೆ ಹೆಂಗಿತ್ತು ಅಂದರೆ, ತುಂಬ ಕಲ್ತಿದ್ದೀನಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಸಾಕಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು. ಆಮೇಲೆ ಬದುಕು ಕಲಿಸ್ಕೊಟ್ಟಿರೋ ವರ್ಷ. ಸೊ ನನಗೆ ಫೈನಾನ್ಷಿಯಲಿ ಸ್ವಲ್ಪ ವೀಕ್ ಆದಂಥ ವರ್ಷ. ಯಾಕಂದರೆ ನಾನು ಪ್ರೆಗ್ನೆನ್ಸಿ ಇದ್ದಿದ್ದರಿಂದ ಸ್ವಲ್ಪ ವೀಕ್ ಆಯಿತು ಫೈನಾನ್ಷಿಯಲಿ. ಸೊ ಅದನ್ನು ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ, ಅಂದರೆ ಡೌನ್ ಇದ್ದಾಗೂ ಹೆಂಗೆ ಕಾನ್ಫಿಡೆಂಟಾಗಿ ಇರಬೇಕು ಅಂತ ಕಲಿಸ್ಕೊಟ್ಟಿದ್ದ ವರ್ಷ. ಮತ್ತು ನಂಬಿಕೆ ದ್ರೋಹ ಆಗಿದ್ದ ವರ್ಷ ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರು. ಅದಾದಮೇಲೆ ಸಾಕಷ್ಟು ಡೌನ್ಸ್ ಇದೆ. ಬರೀ ಡೌನ್ಸೇ ಹೇಳ್ಬಾರ್ದು, ಅಪ್ಸು ಹೇಳ್ಬೇಕಲ್ವ. ಸೊ ನಮ್ಮ ಸುಬ್ಬು ಬಂದಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಬಟ್ ಅವನು ಚಿಕ್ಕ ಪಾಪುವಾಗಿ ನಮಗೆ ಏನೋ ನಮ್ಮ ಕಷ್ಟದಲ್ಲೂ ನಗು ನೋಡಿದ್ದು ಸುಬ್ಬುಯಿಂದ. ಸೊ ಸುಬ್ಬು ಬಂದಿದ್ದು, ಸುಬ್ಬು ನಮ್ಮ ಜೊತೆಗಿದ್ದಿದ್ದು, ಅದೊಂದು ದೊಡ್ಡ ಖುಷಿ. ಜೊತೆಗೆ ನಾವು ಶಾಪ್ ಓಪನ್ ಮಾಡಿದ್ವಿ, ಆಮೇಲೆ ಕಾರ್ ತಗೊಂಡ್ವಿ. ಸೊ ಇದೆಲ್ಲ ಅಪ್ಸ್ ಅಂತ ಹೇಳ್ಬೋದು. ಸೊ ಇನ್ನಷ್ಟು ಹಾರ್ಡ್ ವರ್ಕ್ ಇಂದ ಇನ್ನೂ ಸ್ವಲ್ಪ ಮೇಲೆ ಬರ್ಬೇಕನ್ನೋ ಆಸೆ ಇದೆ. ಸೊ ನೋಡೋಣ, ಶ್ರಮ ನಮ್ಮದು, ಪ್ರತಿಫಲ ದೇವ್ರದ್ದು ಅಂತ ಅಂದ್ಕೊಂಡಿದ್ದೀವಿ. ಸೊ ಸಾಕಷ್ಟು ಜನ ಹಿಂಗೆ ಅಪ್ಸ್ ಆ್ಯಂಡ್ ಡೌನ್ಸ್ ನಮ್ಮ ಥರನೇ ನೋಡಿರ್ತೀರ. ಎಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೀವೇನು ಅಂದ್ಕೊಂಡಿದ್ದೀರಾ ಅದಾಗಲಿ, ನಿಮ್ಮ ನಿಮಗೆ ಹಾಗೆ ನಿಮ್ಮ ಕುಟುಂಬಕ್ಕೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.